ಕೂಡ ಆ್ಯಕ್ಟ್ ಮಾಡಿದ್ದೀರಾ, ಆ, ಇವಾಗಿನ ಸ್ಟಾರ್ಗಳ ಜೊತೆ ಆ್ಯಕ್ಟ್ ಮಾಡಿದ್ದೀರಾ. ಬಟ್ ಹೊಸಬರ ತಂಡಕ್ಕೆ ನಿಮಗೆ ಸಪೋರ್ಟ್ ಮಾಡಬೇಕು ಅಂತ ಯಾಕೆ ಅನಿಸಿದ್ದು? ಜೊತೆಗೆ ಇವ ಈ ಟೀಮಲ್ಲಿ ನೀವು ಅಂದರೆ ಅವರ ಡೆಡಿಕೇಶನ್ ಆಗಿರ್ಬೋದು, ಅದು ಹೆಂಗೆ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ರಿ?
ಇಲ್ಲಿ ಹೊಸದು ಹಳೇದು ಅಂತ ಬರಲ್ಲ. ಕಲೆ ವಿಚಾರದಲ್ಲಿ ಟ್ಯಾಲೆಂಟ್ ಇದ್ದಾನೆ ಹುಡುಗ. ಹೇಳಿದೆ ನಾನು ಫಸ್ಟೇ, ನಾನು ಅದೇ ಲೈನ್ ಹೇಳಿದೆ. ಆ ಕಡೆ ಹೋದ್ರೆ ನನ್ನ ಯಾರು ಗುರ್ತಿದೆಯಲ್ಲ, ಇವನು ಪಕ್ಕ ಪಕ್ಕ ನಿಂತು ಬಂದು ನಿಂತ್ಕೋತಾರೆ ಮಲ್ಲುಗೆ. ಅವ್ರು ಅಷ್ಟು ಪ್ರತಿಭೆ ಇದೆ ಅವರಿಗೆ. ಹೀರೋ ಆಗಕ್ಕೆ ಹಿಂಗೆ ಇರಬೇಕು ಅಂತ ಏನಿಲ್ವಲ್ಲ. ಇವಾಗ ದೊಡ್ಡ ದೊಡ್ಡವರು ಸುಮಾರು ಜನ ಸಿನಿಮಾ ಮಾಡಿರೋ ಪಾತ್ರನ ಹೀರೋ ಮಾಡ್ಬಿಡೋರು ಅವರು, ಅವ್ರು ಹೋಗಿ ಆ ಜಾಗಕ್ಕೆ ಆ ಥರ ಇತ್ತು. ಕೆಲವು ಕಡೆ ಚೇಂಜ್ ಆಗುತ್ತೆ, ಹೀರೋ ಅಂದ್ರೆ ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಏನೋ ಇರುತ್ತೆ. ಅದಿಲ್ಲ, ಟ್ಯಾಲೆಂಟ್ ಇದೆ ಮನುಷ್ಯನಿಗೆ, ಆದ್ದರಿಂದ ಅವ್ರು ಬೆಳಿಬೇಕು ಅಂತ ಹೇಳಿ. ಪಾಪ ಒಂದು ಇನ್ಸಿಡೆಂಟ್ ನಂದು ಇವ್ರದ್ದು, ಮಲ್ಲು ಒಂದ್ಸರಿ ಬಂದ್ಬಿಟ್ಟು, ಅಣ್ಣ ನಾನು ಚಿಕ್ಕ ಚಿಕ್ಕ ರೀಲ್ಸ್ ಎಲ್ಲ ಮಾಡ್ತಾಯಿದ್ದೀನಿ, ಒಂದು ಸರಿ ನಾನು ರೀಲಲ್ಲಿ ಹಿಂಗೆ ಬಂದು ಹೋಗ್ಬಿಡಿ ಅಂದೆ. ನಾನು ಇಲ್ಲಪ್ಪ, ನಾನು ಯಾವುದು ಆ ಥರದ್ದು ಮಾಡ್ತಾಯಿಲ್ಲ, ಸಿನಿಮಾ ತೊಗೊಂಬ ಮಾಡೋಣ ಅಂದೆ. ಎಷ್ಟೋ ವರ್ಷ ಆಗಿತ್ತು ಆ ಮಾತಾಡಿ, ನಾಲ್ಕು ವರ್ಷ ಮೂರು ವರ್ಷ ಆಯಿತು ನೋಡಿ ಕರ್ಕೊಂಬಂದರು ಬಂತು. ಅವತ್ತು ಹೇಳಿದ್ರಲ್ಲ ಮಾತು ಪಾತ್ರ ಮಾಡಿ ಈಗ
ಸಿನಿಮಾನೇ ಆಯ್ತು ಕಡೆಗೆ ಕಡೆಗೆ ಸಿನಿಮಾನೇ ಆಯ್ತು.
ಹಾಂ ನೋಡಿದ್ರಾ, ಅದೇನೋ ಒದಗಿ ಬಂದ್ಬಿಡ್ತು ಗೊತ್ತಿಲ್ಲ. ಏನಂದರೆ ಹೊಸಬ್ರು ಅಂದ್ರೆ ಇವಾಗ ನಾವು ಬಂದಾಗ ಹೊಸಬ್ರಲ್ವೇ ನಮ್ಮ, ಯಾರಾದರೂ ಒಬ್ರು ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು, ಗೊತ್ತಿಲ್ಲ ಯಾವ ಹುತ್ತದಲ್ಲಿ ಯಾವ್ಯಾವ ಹಾವಿರುತ್ತೋ ಅಂತ. ಅಷ್ಟು ಪ್ರತಿಭೆ ಇರೋರಿಗೆ ನಾವು ಅಕಸ್ಮಾತ್ ಸಿನಿಮಾ ಚೆನ್ನಾಗಾಗಿ ಅವ್ರು ಚೆನ್ನಾಗಿ ಬೆಳೆದಾಗ ನಮ್ಮನ್ನು ಹೆಂಗೆ ನೋಡ್ತಾರೆ ಹೇಳಿ ಅವರು? ಏನೋ ಸ್ವಲ್ಪ ಕಡಿಮೆ ಕಾಸು ಕೊಡ್ತೀವಿ ಅಂದ್ವಿ, ಕರೆದ್ವಿ, ಬರಲಿಲ್ಲ, ಹಿಂಗೆ ಇರುತ್ತಾ ಟೈಮು ಅಂದ್ಕೊಂಡ್ಬಿಡ್ತಾರೆ. ಆದ್ದರಿಂದ ನಾನು ಹೇಳೋದು, ನಿಮ್ಗೆ ಫ್ರೀ ಇತ್ತಾ ಯಾರಾದರೂ ಇಲ್ಲ ಸರಿ, ನಮ್ಮ kannada ದ ಹುಡುಗರು ಸಿನಿಮಾ ಆಗ್ತಾಯಿದೆ, ಟ್ಯಾಲೆಂಟ್ ಇದ್ದಾರೆ ಅಂದರೆ ಕತೆ ನಿನಗಿಷ್ಟ ಆಗಿ ನಿನ್ನ ಪಾತ್ರ ಇಷ್ಟ ಆಯಿತು ಅಂದ್ರೆ ಮಾಡಬೇಕು, ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಈಗ ಇಷ್ಟು ಜನ ಇಂಡಸ್ಟ್ರಿ ಫುಲ್ಲು ನೀವೆಲ್ಲ ಸೇರಿ ಸಪೋರ್ಟ್ ಮಾಡಿದ್ದಕ್ಕೆ ನೂರ ಅರವತ್ತೇಳು ಸಿನಿಮಾ ಆಗಿದ್ದು ನಾನಿದ್ದು, ಇಲ್ಲ ಅಂದ್ರೆ ಆಗ್ತಿತ್ತು. ಸೊ ಆ ಉದ್ದೇಶದಿಂದ ನಾನು ಉಮೇಶ್ ಅವರು ನನಗೆ ಹಳೆ ಪರಿಚಯ, ಸುಮಾರು ಪಿಕ್ಚರ್ ವರ್ಕ್ ಮಾಡಿದ್ದೀವಿ ಜೊತೆಯಲ್ಲಿ. ಸೊ ಹಾಗಾಗಿ ನಾನೇ ನಿರ್ದೇಶನ ಮಾಡ್ತಾಯಿದ್ದೀನಿ ಸರ್, ಮಲ್ಲುಗೆ ಹಿಂಗೆ ಹೇಳಿದ್ರಂತೆ ನೀವು, ಹೌದು ಹೇಳಿದೆ, ಜೊತೆಲೇ ಬಂದ್ಬಿಟ್ರು, ಆಯ್ತಪ್ಪ ಮಾಡ್ತೀನಿ ಅಂದೆ. ಹಾಗಾಗಿ ನಾನು ಸಾಮಾನ್ಯ ನನ್ನ ಬೇರೆಯವರು ಆಡ್ಕೊಂಡಿದ್ದು ಉಂಟು ನನ್ನ, ಏನು ಎಲ್ಲ ಪ್ರೆಸ್ ಮೀಟಲ್ಲಿ ಇರ್ತೀಯ ನೀನು, ಮೊನ್ನೆ ಮೊನ್ನೆ ಬಂದಿರೋ ಟೀಮು ಅವೆಲ್ಲ ಅಂಥೇಳಿ. ಏನು ಉತ್ತರ ಹೇಳ್ಬೇಕು ಇದಕ್ಕೆ? ನಮಗೆ ಬೇರೆ ಸಪೋರ್ಟ್ ಮಾಡಿದ್ದಕ್ಕೆ ಇಲ್ಲಿವರೆಗೆ ಬಂದು ಕೂತಿದ್ವಿ, ಆ ಉದ್ದೇಶ ನಂದಷ್ಟೇ. ಚಿಕ್ಕ ಬಡ್ಜೆಟ್ ಚಿಕ್ಕದೋ ದೊಡ್ಡದೋ ಮುಖ್ಯ ಅಲ್ಲ, ಒಂದು ಸಪೋರ್ಟ್, ಮಾರಲ್ ಸಪೋರ್ಟ್ ಅಷ್ಟೇ. ಸಿನಿಮಾ ಏನಾಗುತ್ತೆ ಅಂತ ಯಾರೂ ಹೇಳೋಕ್ಕೆ ಸಾಧ್ಯ ಇಲ್ಲ, ದೊಡ್ಡ ದೊಡ್ಡ ದಿಗ್ಗಜರ ಕೈಲೇ ಹೇಳೋಕ್ಕಾಗಿಲ್ಲ ನಮ್ಮ ಸಿನಿಮಾ ಏನಾಗುತ್ತೆ ಅಂತ, ಅದನ್ನು ನಿಮಗೂ ಗೊತ್ತಿದೆ. ಹಾಗಾಗಿ ನಾನು ಸಪೋರ್ಟ್ ಮಾಡೋಣ ಉದ್ದೇಶಕ್ಕೆ ಸುಚೇಂದ್ರ ಪ್ರಸಾದ್ ಸಾರು ಅವರು ಫೋನ್ ಮಾಡಿದ್ರು ನನಗೆ, ಹಿಂಗೆ ಕೇಳ್ತಾ ಇದ್ದಾರೆ ಹೆಂಗೆ ಅಂತ, ಅವ್ರಿಗೆ ಗೊತ್ತಿಲ್ಲ. ಸರಿ, ಡಾಕ್ಟ್ರ್ ಎಲ್ರಿಗೂ ಗೊತ್ತು, ಅದು ಯಾರಪ್ಪ ಯಾರೋ ಹೊಸ ಹುಡುಗ ಅಂತ, ಇಲ್ಲ ಚೆನ್ನಾಗಿದೆ ಟೀಮು, ಸಪೋರ್ಟ್ ಮಾಡಿ ಸರ್. ಎಲ್ಲರೂ ಮಾತಾಡಿಕೊಂಡ್ರು. ಸುದೀನೂ ಅಷ್ಟೇ, ಸುದೀನೂ ಹಳೆ ಪರಿಚಯ ನಮ್ಮ ಡೈರೆಕ್ಟ್ರಿಗೆ. ಆ ಥರ ಆಗಿ ಸೇರ್ಕೊಂಡ್ವಿ ಎಲ್ಲರೂ. ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ನಾನು ಹೋಗಿದ್ದೆ ಒಂದಿನ ಅಷ್ಟೇ, ಲಾಸ್ಟ್ ಡೇ ಎರಡು ದಿನ. ನೋಡೋಣ ನನ್ನ ಪಾತ್ರ ಇಲ್ಲಿ ಅವ್ರು ಏನಕ್ಕೆ ಅಂದ್ರೆ ಮುಚ್ಚಿಟ್ಟಿದ್ದಾರೆ ಅಂತ ಗೊತ್ತು ನನಗೆ, ಆದ್ದರಿಂದ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ.
ಎಲ್ಲರಿಗೂ ತುಂಬ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ನಾನು. ಇದು ಹೊಸ ತಂಡ ಆದ್ರೂ ನಾವು ಇಂಡಸ್ಟ್ರಿಗೆ ತುಂಬ ಹಳಬ್ರು. ನಾನು ಹನ್ನೆರಡು ವರ್ಷದಿಂದ ಇದೇ ಇಂಡಸ್ಟ್ರೀಲಿ ಇದ್ದೀನಿ. ನಾನು ಟೆಕ್ನಿಷಿಯನ್ ಮೇಲ್ಪಟ್ಟು. ನಮ್ಮ ಇವರು ಉಮೇಶ್ ಅವರು ನನಗೆ ಹಳೆ ಪರಿಚಯ ತುಂಬ, ಅವ್ರ ಪರಿಚಯ ನಮ್ಮ ಮಲ್ಲು ಅವರು. ಸೊ ಉಮೇಶ್ ಅವರು ಅವ್ರ ಜೊತೆ ಒಂದು ತೆಗೆಯೋಣ ಮೂವಿ ಅಂತ ಹೇಳಿದ ತಕ್ಷಣ ಸರಿ ಸರ್ ನೀವು ಏನಂದರೆ ಜೊತೇಲಿ ತೆಗೆಯೋಣ, ಒಂದು ಹೆಂಗಿದ್ರು ಮಾಡಬೇಕಾಗಿತ್ತು. ಪ್ರೊಡ್ಯೂಸರ್ ಹುಡ್ಕೋಕ್ಕಾಗಲಿಲ್ಲ ನಮ್ಮ ಕೈನಲ್ಲಿ. ಕೊನೆಗೂ ನಾವೇ ಕಷ್ಟಪಟ್ಟು ಇದ್ದಿದ್ದೆಲ್ಲ ಕೂಡ ಹಾಕ್ಕೊಂಡು ಮಾಡಿ ಸರ್ ಮಾಡಿ ಅಂತ ಇದು ಆರನೇ ಆರು ತಿಂಗಳಿಗೆ ನಾವು ಮುಗಿಸಿ ಇವಾಗ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ. ಫಿಲಮ್ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಸಹಕರಿಸಿದ್ರೆ ಇದು ಒಳ್ಳೆ ಮಲ್ಲು ಅವ್ರಿಗೆ ಒಂದು ಒಳ್ಳೆ ಇದಾಗುತ್ತೆ, ಮತ್ತು ನಮ್ಮ ಉಮೇಶ್ ಅವ್ರಿಗೆ ಮೇಲ್ಪಟ್ಟು ಒಳ್ಳೆ ಪ್ರಾಜೆಕ್ಟ್ ಆಗುತ್ತೆ ಇದು ಅಂತ ಬಯಸ್ತಾ ಇಲ್ಲಿ ಬಂದಿರೋ ಹೇಳ್ಬೇಕು ಅಂದರೆ ನಮ್ಮ ಎಲ್ಲ ಆ್ಯಕ್ಟರ್ಸು ತುಂಬ ಸಹಕರಿಸಿದ್ದಾರೆ. ತುಂಬ ಕಷ್ಟ, ಇವ್ರಿಗೆ ಹುಷಾರಿರ್ಲಿಲ್ಲ ಆ ಟೈಮ್ನಲ್ಲಿ. ಒಂದು ವಾರ ಡ್ರಿಪ್ಸ್ ಹಾಕ್ಸ್ಬಿಡಿ ಸರ್ ನನಗೆ, ನಾಳೆ ನಾನು ಆ್ಯಕ್ಟ್ ಮಾಡಿಬಿಡ್ತೀನಿ ಅಂತ ಹೋಗಿ ಡ್ರಿಪ್ಸ್ ಹಾಕ್ಸ್ಕೊಬಂದು ಸಾಯಂಕಾಲನೇ ಆ್ಯಕ್ಟಿಂಗ್ ನಿಂತ್ಕೊಂಡ್ಬಿಟ್ರು. ನಮಗೆ ಅಂಥ ಡೆಡಿಕೇಶನ್ ಇದೆ ಇಂಥ ಆ್ಯಕ್ಟರ್ಸ್ಗೆ, ಅದಕ್ಕೆ ಈ ಥರ ಮೂವಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನನ್ನ ಅನಿಸಿಕೆ. ಇನ್ನು ಮಿಕ್ಕಿದೆಲ್ಲ ನಮ್ಮ ಡೈರೆಕ್ಟರ್ ಇದ್ದಾರೆ, ಅವ್ರು ಹೇಳ್ತಾರೆ.
ಅದೇ ನೀವು ಟೆಕ್ನಿಷಿಯನ್ ಅಂದ್ರೆ ಏನ್ ಮಾಡ್ತೀರಿ?
ಸರ್ ನಾನು ವಿ ಎಫ್ ಎಕ್ಸ್ ಆರ್ಟಿಸ್ಟ್.
ಬೇಸಿಕಲಿ ಅದೇ.
ಹಾಂ, ಅದು ನಾನೇ.
ಸುದ್ದಿಗಾರರು.
Tapala Nani ಸರ್ ಅವ್ರು ಬಂದರೆ ಕಳೆನೇ ಬೇರೆ ಬಂದ್ಬಿಡುತ್ತೆ ಅಲ್ವಾ ಸರ್? ಶೂಟಿಂಗಲ್ಲೂ ಇದೇ ಥರ ಇರ್ತಾರೆ, ಕಾಮಿಡಿ ಮಾಡಿಕೊಂಡು ಸರ್ ಅವರು. ಮೊದಲನೇದಾಗಿ ನಾನೆಲ್ರಿಗೂ ಶು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಜಮಖಂಡಿ ಟೀಮ್ ಅವ್ರಿಗೂ ಹಾಗೂ ಬೀದರ್ ಟೀಮ್ ಅವರಿಗೂ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರಿಗೂ, ಟೆಕ್ನಿಷಿಯನ್ಸ್ ಅವರಿಗೂ, ಹಾಗೆ ನನ್ನ ಕೋ ಆರ್ಟಿಸ್ಟ್ ಆಗಿರುವಂಥ ಮಲ್ಲು ಜಮಖಂಡಿ ಅವ್ರಿಗೂ, ಹಾಗೆ ಕಾಕ್ರೋಚ್ ಸುಧಿ ಸರ್ ಅವ್ರಿಗೂ, ನಾನು ಸ್ಕ್ರೀನ್ ಶೇರ್ ಮಾಡಿರುವಂಥ ನನ್ನ ತಂದೆ ಪಾತ್ರ ಮಾಡಿದ್ದಾರೆ ರಮೇಶ್ ಭಟ್ ಸರ್ ಅವರು. ಅವರಿದ್ದರೆ ನನಗೆ ಹೇಗೆ ಅನ್ನಿಸ್ತು ಅಂದರೆ, ನನ್ನ ಎಲ್ಲ ಹಿರಿಯ ಕಲಾವಿದರ ಆಶೀರ್ವಾದ ನನಗೆ ಅವರಿಂದನೇ ಸಿಕ್ಕಿದೆ ಅಂತ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ನನಗೆಲ್ಲ ಹೇಳ್ಕೊಟ್ರು. ಅದೇ ರೀತಿಯಿಂದ ನಮ್ಮ ಪ್ರೊಡ್ಯೂಸರ್ ಆಗಿರುವಂಥ ಚೇತನ್ ಸರ್ ಅವ್ರಿಗೂ ಹಾಗೆ ಇದನ್ನೆಲ್ಲ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರೆ. ಆ ಒಗ್ಗಟ್ಟು ಸೇರ್ಸೋಕ್ಕೆ ಮೇನ್ ಪಿಲ್ಲರ್ ಆಗಿರುವಂಥ ಉಮೇಶ್ ಸರ್ ಅವರಿಗೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಈ ಪಾತ್ರ ಕೊಟ್ಟಿದ್ದಕ್ಕೆ. ನನಗೆ ತುಂಬ ಖುಷಿ ಆಗುತ್ತೆ. ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ಸರ್ ನಿಮ್ಮ ಹತ್ರ ತುಂಬ ಪೇಷನ್ಸ್ ಇದೆ, ತುಂಬ ತಾಳ್ಮೆ ಇದೆ ಸರ್ ಹತ್ರ. ಯಾಕೆ ಅಂತಂದರೆ ಅವ್ರ ತಾಯಿ ಅವ್ರಿಗೆ ಹುಷಾರಿಲ್ಲ, ತುಂಬ ಬ್ಯಾಡ್ ಕಂಡೀಷನಲ್ಲಿ ಇತ್ತು ಅವ್ರ ಸಿಚುವೇಶನ್ಸು. ಅಂಥ ಸಿಚುವೇಶನಲ್ಲೂ ಶೂಟಿಂಗಲ್ಲಿ ಯಾವ ಥರ ನಡ್ಸ್ಕೊಂಡು ಹೋಗಿದ್ದಾರೆ ಅಂತಂದರೆ, ಒಂದಿಷ್ಟು ಆರ್ಟಿಸ್ಟ್ಗೆ ಗೊತ್ತಾಗ್ಲಾರ್ದಂಗೆ ಏನು ಸಿಚುವೇಶನ್ ನಡೀತಾ ಇದೆ ಅವ್ರ ಫ್ಯಾಮ್ಲಿಯಲ್ಲಿ, ಏನೆಲ್ಲ ಫೇಸ್ ಮಾಡ್ತಿದ್ದಾರೆ ಅವರು, ಯಾರಿಗೂ ಏನು ತಿಳಿಸ್ಲಾರ್ದಂಗೆ ನಮ್ಮ ಶೂಟಿಂಗ್ ಎಲ್ಲ ತುಂಬ ಚೆನ್ನಾಗಾಗಿ ಕಂಪ್ಲೀಟ್ ಮಾಡಿಸಿದ್ದಾರೆ. ನಮ್ಮನ್ನೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಡೈಲಾಗ್ಸ್ನ ನಾವು ಉತ್ತರ ಕರ್ನಾಟಕ ಅಂತ ಬಂದಾಗ ಒಂದೊಂದು ಜಾಗದಲ್ಲಿ ಒಂದೊಂದು ಥರ ಇರುತ್ತೆ, ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ.
ಸರ್ ನಾನು ಕೇಳ್ತಿದ್ದೆ, ಸರ್ ನನಗಿದು ಬರ್ತಾ ಇಲ್ಲ, ಇದು ಹೇಗೆ ಅಂತ. ಒಂದು ಹತ್ತು ಸಾರಿ ಕೇಳಿದ್ರು ಹತ್ತು ಸಾರಿನೂ ಹೇಳೋರು ಅವರು, ಬೇಸರ ಮಾಡ್ಕೊಳ್ಳಾರ್ದಂಗೆ. ಸೊ ಈ ಒಂದು ಸುಂದರವಾದ ಟೀಮ್ ಜೊತೆ ನಾನು ವರ್ಕ್ ಮಾಡಿದ್ದೀನಿ ಅನ್ನೋದೇ ನನ್ಗೆ ಖುಷಿ ಇದೆ. ಮತ್ತು ಎಂಡ್ ಆಫ್ the day ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ವಿದ್ಯಾ ಅನ್ನೋ ಪಾತ್ರ ನಾನು ಪ್ಲೇ ಮಾಡ್ತಾ ಇದ್ದೀನಿ. ಆ ಪಾತ್ರ ನನಗೆ ಯಾವ ಥರ ಇದೆ ಅಂದರೆ, ಒಂದು ಹಳ್ಳಿ ಊರಲ್ಲಿ ಸ್ಟ್ರಾಂಗ್ ಆಗಿ ಎಜುಕೇಟೆಡ್ ಹುಡುಗಿ ಇರ್ತಾಳೆ, ಊರಿಗೋಸ್ಕರ ಹೋರಾಡ್ತಾಳೆ. ಹೋರಾಟ ಮಾಡಬೇಕಾದಾಗ ಏನೆಲ್ಲ ಸಿಚುವೇಶನ್ಸ್ ಬರುತ್ತೆ, ಆ ಸಿಚುವೇಶನಲ್ಲಿ ಅವಳು ಹುಡುಗ ಯಾವ ಥರ ಅವಳ ಜೊತೆಗೆ ಕರ್ಕೊಂಡು ಹೋಗ್ತಾನೆ, ಏನೆಲ್ಲ ಅವನು ಸಪೋರ್ಟ್ ಮಾಡ್ತಾನೆ, ಎಲ್ಲ ಜನ ಯಾವ ಥರ ನಿಂತ್ಕೊಳ್ತಾರೆ, ಅವಳು ಯಾವ ಥರ ನಿಂತ್ಕೊಳ್ತಾಳೆ, ಅದೆಲ್ಲ ಆದಮೇಲೆ ಇಬ್ಬರು ಪ್ರೀತಿ ಎಷ್ಟು ಪವಿತ್ರವಾಗಿದೆ ಈ ಸಿನಿಮಾ ಕಂಟೆಂಟಲ್ಲಿ ನಂದು ಈ ಪಾತ್ರ ನಿಂತ್ಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಏನಾದರೂ ಹಾಗೆ ಸಾರಿ, ಇನ್ನೊಂದು ಮುಖ್ಯವಾಗಿ ಹೇಳಬೇಕಾಗಿರೋಂಥ ವಿಷಯ, ನನ್ನ ಎಲ್ಲ ಮಾಧ್ಯಮದ ಆತ್ಮೀಯರಿಗೆ ಸಿನಿಮಾ ಹೇಗಿದೆ, ಸಿನಿಮಾ ಕಂಟೆಂಟ್ ಏನಿದೆ, ಯಾವಾಗ ರಿಲೀಸ್ ಆಗ್ತಿದೆ ಅಂತ ಮನೆ ಮನೆಗೂ ಮುಟ್ಟಿಸುವಂಥ ನನ್ನ ಎಲ್ಲ ಮಾಧ್ಯಮ ವರ್ಗದವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾನ ಆದಷ್ಟು ಜನರಿಗೆ ತಲುಪಿಸಿ ಅಂತ ಹೇಳ್ತೀನಿ. Thank you.
Thank you so much.